ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಒಂದ್ 5 ನಿಮಿಷ, 5 ನಿಮಿಷ ಅಂತ, 5 ನಿಮಿಷ, 5 ನಿಮಿಷ. ಇದು ಇಲ್ಲಿ ಕೇಳ್ರಿ, ಫ್ಯಾಕ್ಟ್ರಿ ಅವರು ನಿನ್ನೆ ಮುಂಜಾನೆ ನನಗೂ ಒಂದಿಷ್ಟ ವಿಚಾರ ಬೇರೆ ಬಂದಿತ್ತು. ಏ ಕೇಳ್ರಿ ಕೇಳ್ರಿ ಕೇಳ್ತಮ್ಮ, ಫ್ಯಾಕ್ಟ್ರಿ ಏ ತಮ್ಮ ನೀವು ಸುಮೀರು. ಏ ಕೇಳ, ಮಲ್ಲಪ್ಪಣ್ಣ ಮ್ಯಾಗ ಬೈಲ, ಮಲ್ಲಪ್ಪಣ್ಣ ಎಲ್ಲದನಪ್ಪ? ಏ ಮಲ್ಲಪ್ಪಣ್ಣ, ಕುಮಾರ ಮರ್ದಿ, ಏ ಬಾಬುಗೌಡ್ರು, ಬಾಬುಗೌಡ್ರು, ಕಾಶಪ್ಪಣ್ಣ, ಯಾರು ಶುಗರ್ ಕಮಿಷನರ್ ಹೆಂಗ್ ತೆಗೆದ್ರಲ್ಲ ಹಂಗ ಜಿಲ್ಲಾಧಿಕಾರಿಗಳು ತೆಗೆಯುವಂತ ವಿಚಾರದಾಗ ಅವ್ರು ಇದ್ರ. ಆದ್ರ ನೀವೆಲ್ಲರೂ ಪ್ರತಿಯೊಬ್ಬರು ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಗುರ್ಲಾಪುರ ತಾಯಂದ್ರು, ಯುವಕರು, ಹಿರಿಯರು, ಈ ಗ್ರಾಮದವರು, ರಾಜ್ಯದ ಮೂಲೆ ಮೂಲೆಯಿಂದ ಏನ್ ನೀವು ಬಂದ್ರಲ್ಲ, ನಿಮ್ಮ ಶಕ್ತಿಗೆ ನಡಗಿ ಬಿಟ್ಟು ಮಕ್ಕಳೆಲ್ಲರೂ. ಆದ್ರ ಯಾವುದೇ ರಾಜಕಾರಣಿ ಹೆದರಿ, ಯಾವುದೇ ರಾಜಕಾರಣಿ ಹೆದರಿ ಇಲ್ಲಿ ಸಂಘಟನಾ ಕೂಡಬಾರ್ದು. 1 ರೂಪಾಯಿ ಇರ್ಲಾರ್ದ ಶಶಿಕಾಂತ್ ಗುರುಜಿನ ಚುನಾವಣೆ ನೇಮಿಸ್ಬೇಕಂತ ಏನು ಮಾಡಿದ್ರಲ್ಲ, ಅವ್ರನ್ನ ಮುರಿದು ತಗೊಂಡ್ಬಿಟ್ಟು ಮತ್ತೆ 3000 ಕೇಳ್ರಿ ಕೇಳ್ರಿ ಕೇಳ್ರಿ, ಮೊದಲ 3500 ಕೇಳಿದ್ದೀವಿ, 1 ರೂಪಾಯಿ ಕುಡಿದು ಬಂದಿದ್ರ. ಇಲ್ಲಿ ನಿಮ್ ಹೋರಾಟ 5ನೇ ದಿನಕ್ಕ 3200 ಬಂತ. ನಿನ್ನೆ ಮುಂಜಾನೆ ಏನ್ ಹೇಳಿದ್ರಂದ್ರ, ಆ ಸ್ವಾಮಿ ಚುನಪ್ಪ ಮಲ್ಲಪ್ಪ ಬೆಕ್ಕಾರ ಕುಂಡ್ರಲಿ, ನಮ್ಮ ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ ಕರೆ 10 ರೂಪಾಯಿ ಕೊಡಂಗಿಲ್ಲ ಅಂತ ಹೇಳಿದ್ರು. ನಾವೊಂದು ಮಾತು ಹೇಳಿದ್ದೆ, ಮಾಧ್ಯಮದವರು ತಗೊಂಡಿದ್ರು ಅದನ್ನ. ಶಶಿಕಾಂತ್ ಗುರುಜಿ ಹೆಣ ಹೋಗ್ಬೇಕು ಗುರ್ಲಾಪುರದಾಗ, ಇನ್ನು 100 ತಗೊಂಡ ಹೋಗ್ಕಣತ್ತೇಳಿ. ಇವತ್ತ ಫ್ಯಾಕ್ಟ್ರಿಯವರು 3250, ಸಿದ್ದರಾಮಯ್ಯನವ್ರು ನಿಮಗೆ 50 ರೂಪಾಯಿ ಹಾಕಿ ಕೊಡ್ತು ನಂದ 3300 ರೂಪಾಯಿ. ಇದು ನಿಮ್ಗೆ ಗೆಲುವದ. ಇದನ್ನ ಏನ್ ಮಾಡಾಕತ್ತಿದ್ರ ಇವತ್ತು ರಾತ್ರಿ ನಾಳೆ ಕಬ್ಬು ಕಡೆ ಅವ್ರದೀವಿ, ಗ್ಯಾಂಗಿಗೆ ಕೊಟ್ಟಿದೀವಿ. ಇಲ್ಲಿ ರೈತರ ಅರ್ಧ ಎಬ್ಸೋದು, ಹೋರಾಟ ಒಡಿದು. ತಮ್ಮ ತಮ್ಮ ರೈತರು ಒಂದಾದ್ರಂದ್ರ ನಿನ್ನ ರಾಜಕಾರಣ ನಡೆಯಂಗಿಲ್ಲ, ನಿನ್ನ ಅಹಂಕಾರ ನಡೆಯಂಗಿಲ್ಲ.